ಚಾಲಕನ ನಿಯಂತ್ರಣ ತಪ್ಪಿ ಕಾರೊಂದು ಕೆರೆಗೆ ಉರುಳಿ ಬಿದ್ದಿರುವ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಅಪಘಾತದ ಪರಿಣಾಮದಲ್ಲಿ ಸ್ಥಳದಲ್ಲೇ ಓರ್ವ ವೃದ್ಧೆ ಮೃತಪಟ್ಟಿದ್ದು, ಇನ್ನಿಬ್ಬರಿಗೆ ಗಂಭೀರ ಗಾಯವಾಗಿರುವ ಘಟನೆ ನಡೆದಿದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಪಟ್ಟಣದ ಚಿಪ್ಪೆಗರ ಕೆರೆಯಲ್ಲಿಯೇ ಈ ದುರ್ಘಟನೆ ನಡೆದಿದ್ದು, ತ್ಯಾಗರ್ತಿಯಿಂದ ಅಮ್ಮನಘಟ್ಟ ಜೇನುಕಲ್ಲಮ್ಮ ದೇವಿಯ ದರ್ಶನ ಪಡೆದು ಹಿಂತಿರುಗುವ ವೇಳೆ ಪಟ್ಟಣದ ಚಿಪ್ಪೆಗೆರೆ ಕೆರೆಯ ಏರಿ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಮಾರುತಿ ಶಿಫ್ಟ್ ಕಾರು ಏಕಾಏಕಿ ಕೆರೆಗೆ ಉರುಳಿ ಬಿದ್ದಿದೆ. ಈ ವೇಳೆ ರಸ್ತೆಯಲ್ಲಿ ಹಾದು ಹೋಗ್ತಿದ್ದ ಸಾರ್ವಜನಿಕರು ಕೂಡಲೇ ಸಹಾಯಕ್ಕೆ ತೆರಳಿ ಇಬ್ಬರನ್ನ ರಕ್ಷಿಸಿದ್ದಾರೆ. ಆದರೆ ಅಷ್ಟರಲ್ಲಾಗಲೇ ವೃದ್ಧೆ ಸಾವನ್ನಪ್ಪಿದ್ದು, ಇವರನ್ನ 65 ವರ್ಷದ ತ್ಯಾಗರ್ತಿಯ ಪಾರ್ವತಮ್ಮ ಎಂದು ಗುರುತಿಸಲಾಗಿದೆ. ಇನ್ನು ಮೃತದೇಹವನ್ನ ರಿಪ್ಪನ್ಪೇಟೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ಇನ್ನು ಈ ಶಿಫ್ಟ್ ಕಾರ್ನಲ್ಲಿ ಮೂವರು ತೆರಳುತ್ತಾ ಇದ್ದು, ಯುವಕ ಹಾಗೂ ಓರ್ವ ಯುವತಿಯನ್ನ ಸ್ಥಳೀಯರು ತಮ್ಮ ಸಮಯ ಪ್ರಜ್ಞೆಯಿಂದ ತಮ್ಮ ಜೀವದ ಹಂಗು ತೊರೆದು ಕಾಪಾಡಿದ್ದು, ತಕ್ಷಣ ಆಸ್ಪತ್ರೆಗೆ ಗಾಯಾಳುಗಳನ್ನ ರವಾನಿಸಿದ್ದಾರೆ. ವಿಷಯ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಭೇಟಿ ನೀಡಿ ಗಾಯಾಳುಗಳನ್ನ ವಿಚಾರಿಸಿ ಕೂಡಲೇ ಆಂಬ್ಯುಲೆನ್ಸ್ ಮೂಲಕ ಖಾಸಗಿ ಆಸ್ಪತ್ರೆಗೆ ರವಾನಿಸಿದ್ದಾರೆ.
ರೆಡಿ ಇದ್ದಾನೆ, ಬರಕ್ಕೆ ಹೇಳು ಬೇಗ. ಹಾ, ಟ್ಯಾಕ್ಸಿ ಕಳ್ಸ್ಕೊಡ್ತೀವಿ ಅಂತ ಹೇಳು. ಎರಡು ಆಂಬುಲೆನ್ಸ್ ಕಳ್ಸು ಒಂದು. ಹಾ, ಅವ್ರ ಜೊತೆ ಹೋಗೋರು ಬೇಕಲ್ಲ, ಅವ್ರ ರಿಲೇಷನ್ ಯಾರು ಬೇಕಲ್ಲ. ನೀವು ಹೋಗ್ತೀರಾ? ಬರಕ್ಕೆ ಬೇಗ. ಯಾರು ಹೋಗೋರು ಅವ್ರ ಜೊತೆ ಬೇಕಲ್ಲ. ಗಣಪತಿ, ನೀವು ಹೋಗ್ತೀಯ ಮ್ಯಾಕ್ಸಿಗೆ? ಹೋಗ್ಬಿಡು ಜೊತೆಗೆ. ಆಂಬುಲೆನ್ಸ್ ರೆಡಿ ಮಾಡು, ಮಾಡಿ ರೆಡಿ ಮಾಡಿ ಇಮಿಡಿಯೇಟ್ಲಿ.
ಏನಾಯ್ತು?
ಬರ್ತಾ ಇದ್ದೆ ನಾನು ರೋಡಾಗೆ ಗಾಡಿ ತಗೊಂಡು ಬರ್ಬೇಕಾರೆ ಇಲ್ಲೊಂದು ಓಮಿನಿ ಹೋಯ್ತು.
ಹಾಂ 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 ಹಾಂ
ಮಕ್ಕಳು ಶಾಲೆ ಮಕ್ಕಳೆಲ್ಲ ಇದ್ವಿ. ಇದು ಪಾಸ್ ಆಯ್ತಾ ಓಮಿನಿ ಹೋದ ತಕ್ಷಣ.
ಹಾಂ.
ಹೋದ ತಕ್ಷಣ ಅವನು ಸ್ಟೈರಿಂಗ್ ಚೂರು ಹಿಂಗೆ ಮಾಡ್ದೋ ಫೋನ್ ಆಗಿದ್ನ ಗೊತ್ತಿಲ್ಲ. ಬಂದು ಹೋದ ತಕ್ಷಣ ಸೀದಾ ಅಲ್ಲಿಂದ ಹೊರತ ತಕ್ಷಣ ಚಕ್ರ ತರ್ತೀರಿ ಸೀದಾ ಒಳಗೆ ಹೋಗ್ಬಿಡ್ತು.
ಗಾಡಿ ನಿಮ್ಮ ಎದುರುಗಡೆನೇ ಆರ್ತಾ?
ಹಾಂ, ನಮ್ಮ ಎದುರು ಅಲ್ಲಿ ನೋಡ್ತಾ ಇದ್ವಿ.
ಹಾಂ ಹಾಂ.
ಆದ ತಕ್ಷಣ ಅವನು ಹಣ ತಾಯಿ ಉಳಿಸ್ರು, ಹಣ ತಾಯಿ ಉಳಿಸ್ರು ಅಂದಷ್ಟೇ.
ಅವ್ನು ಎದ್ದು ಹೊರಗೆ ಬಂದನಾ?
ಅವ್ನು ಹೊರಗೆ ಬಂದಿದ್ದ.
ಹಾಂ ಹಾಂ ಹಾಂ
ಅವ್ರು ಎರಡು ಜನ ಒಳಗಿದ್ರು. ಎಷ್ಟು ಜನ ಇರೋಣ ಅಂದೆ. ಎರಡು ಜನ ಮೂರು ಜನ ಅಂದ ಒಂದ್ಸಲ, ಎರಡು ಸಲ ಅಂದ.
ಹಾಂ
ಅಕ್ಕ ತಂಗಿ ಅಮ್ಮ ಅಂದ್ರು.
ಹಾಂ
ತಾಯಿ ಉಳಿಸ್ರಣ ತಾಯಿ ಒಂದು ಮೂರು ಸಲ ಅಷ್ಟೇ ಕೂಗಿದ.
ಹಾಂ.
ಅಣ್ಣ ತಡಿ ಅಣ್ಣ ಹಗ್ಗ ತರ್ತೀವಿ 5 ನಿಮಿಷ ತಡಿ ಅಂದೆ.
ಹ್ಞೂ ಹ್ಞೂ
ಅಷ್ಟರೊಳಗೆ ನಾನು ಆಚೆಗೆ ಹಾರ್ಕೊಂಡೆ. ಅವ್ರು ಇಮ್ರಾನ್ ಅಣ್ಣ ಹಗ್ಗ ತರ ಕಳಿಸ್ತೇನೆ ಪಟ್ಟ ತಂದ.
ಹ್ಞೂ
ತಂದ ತಕ್ಷಣ ಇಮಿಡಿಯೇಟ್ಲಿ ಹಗ್ಗ ಕಟ್ತೀವಿ ನೀರೊಳಗೆ.
ಹ್ಞೂ.
ನೀರೊಳಗೆ ಕಟ್ಟಿ ಎಳ್ದ್ವಿ. ಒಂದ್ಸಲ ಎಳ್ದ್ವಿ, ಹಗ್ಗ ಕಟ್ಟಾಯ್ತು. ಮತ್ತೆ ಮತ್ತೆ ಹಗ್ಗ ದಪ್ಪ ಆಗುತ್ತೆ, ಕಟ್ಟಿ ಎಳ್ದ್ವಿ ನಾವು.
ಹ್ಞೂ. ಹ್ಞೂ.
ಒಂದು ಅಜ್ಜಿ ಮುಂದೆ ಕೂತಿತ್ತು, ತಂಗಿ ಹಿಂದ್ಗಡೆ ಕೂತಿದ್ರು.
ಅಜ್ಜಿ ಎಲ್ಲ ಹಿಂದ್ಗಡೆ ಕೂತಿತ್ತಾ, ಮುಂದ್ಗಡೆ ಕೂತಿತ್ತಾ? ಹ್ಞೂ.
ಅವ್ರು ಎರಡು ಜನ ಸೇರಿ ಎತ್ತೀವಿ.
ಹ್ಞೂ. ಅಜ್ಜಿ ಇಲ್ಲಿ ಎತ್ತಬೇಕಾದ್ರೆ
ಅವು ಅಜ್ಜಿನ ಎತ್ಕಿ ಬಂದು ಅಜ್ಜಿ ಹೋಗಿತ್ತು.
ಜೀವ ಹೋಗಿತ್ತಾ?
ಅಜ್ಜಿ ಸುಮಾರಕ್ಕೆ ಹೋದಂಗೆಲ್ಲ ಅದು ಹೋಗಿತ್ತು.
ಹ್ಞೂ.
ಇದು ಮಾತ್ರ ಉಳಿಸಿದ್ವಿ ಅದೊಂದು ತಂಗಿನ. ಅದನ್ನ ಹಂಗೆ ಎತ್ಕಿ ಬಂದೆ ನೀರೊಳಗಿಂದ.
ನಿಮ್ಮ ಹೆಸರೇನು?
ಗಿರೀಶ್ ಅಂತ.
ಯಾವ ಊರು?
ನಮ್ಮ ಸ್ವಂತೂರು ಸಾಗರ, ನಾವಿಲ್ಲೇ ಗೌಟೂರಾಗಿರೋದು.
ಹಾಂ.
ಪರಮೇಶ್ವರ.
ಹಾಂ ಹಾಂ.
ಬರೋರು ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ರಿಪ್ಪನ್ಪೇಟೆಯಿಂದ ಊರಿಗೆ ಹೋಗಕ್ಕೆ ಬಂದಿದ್ದವರು.
ಯಾವ ಕಡೆಯಿಂದ ಬರ್ತಿದ್ರು ಅವರು?
ಯಾವ ಹೊಸ್ನಾರ್ ಕಡೆಯಿಂದ ಅಮ್ಮನ ಕಡೆ ಜಾತ್ರೆ ಪೂರೈಸಿ ಬರ್ತಾ ಇದ್ರು.
ಹಾಂ.
ಗಾಡಿಯಲ್ಲಿ ಬರ್ಬೇಕಾದ್ರೆ ಗಾಡಿ ಪಲ್ಟಿ ಆಯ್ತಾ.
ಹಾಂ.
ಗಾಡಿ ಮೂರು ಜನ ಇದ್ರು ಅಲ್ಲಿ. ಮೂರು ಜನಲ್ಲೇ ಒಂದು ಸಿಕ್ಕ ಕ್ಯಾಟಗರಿ ಇದೆ ಹೆಂಗಸರು, ಒಂದು ದತ್ತಾಗಿದೆ, ಒಂದು ಸೀರಿಯಸ್ ಇದೆ, ಒಬ್ಬರು ಮತ್ತೆ ಶಿವಮೊಗ್ಗದ ಕರ್ಕೊಂಡು ಹೋಗಿದ್ದೀವಿ ಇಬ್ಬರದ್ದು.
ಹಾಂ. ಹ್ಞೂ.
ಒಂದು ಬಾಡಿ ಇಲ್ಲೇ ಇಟ್ಟಿದ್ದೀವಿ, ಗಾಡಿ ಎತ್ತಿದ್ದೀವಿ, ಮೇಲಿಟ್ಟಿದ್ದೀವಿ.
ಹ್ಞೂ.
ಪರ್ಸು ಅದೆಲ್ಲ ಇದ್ದಿದ್ದೆಲ್ಲ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿದ್ದೀವಿ ನಾವು. ಮೊಬೈಲ್ ಬೀಗದ ಕೈ ಟ್ಯಾಗರ್ತಿವ್ರಂತೆ ಅವ್ರು ಬರ್ತಾ ಇದ್ದಾರೆ.
ಹ್ಞೂ.
ಇಮ್ರಾನು ಮತ್ತು ಗ್ಯಾರೇಜ್ ಇಮ್ರಾನು ಅವರು ಇವರೆಲ್ಲ ಸೇರಿ ಊರಿನ ಸಾರ್ವಜನಿಕರು ಸೇರಿ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ
ತುಂಬ ಜನ.
ಧನ್ಯವಾದಗಳು.